ಮುಖ ಡಲ್ಲಾಗಿದೆಯಾ, ಕಪ್ಪು ಕಲೆಗಳು ಹೋಗ್ತಾನೆ ಇಲ್ವಾ, ಬಂಗಾಗಿದೆಯಾ? ಇವತ್ತು ಹೇಳುವಂತಹ ಮನೆ ಮದ್ದನ್ನು ಮಾಡಿ ನೋಡಿ, ತುಂಬ ಒಳ್ಳೆಯ ರಿಸಲ್ಟ್ ನಿಮ್ಗೆ ಸಿಗತ್ತೆ. ಹೌದು ಫ್ರೆಂಡ್ಸ್, ಇದು ತುಂಬಾ ನ್ಯಾಚುರಲ್ ಆಗಿದೆ. ಅಷ್ಟೇ ಅಲ್ಲದೆ ಮುಖದಲ್ಲಿ ಸುಕ್ಕಾಗಿದ್ರೆ, ನೀವು ಚಿಕ್ಕ ವಯಸ್ಸಿನಲ್ಲೇ ವಯಸ್ಸಾದವ್ರ ಥರ ಕಾಣ್ತಾ ಇದ್ದರೆ ಇದನ್ನು ಅಪ್ಲೈ ಮಾಡಿದ್ರೆ ನಿಮ್ಮ ಮುಖದಲ್ಲಿ ಒಂದು ಹೊಸ ಕಳೆ ಬರುತ್ತೆ. ಇದು ನಮ್ಮ ಮುಖದ ಚರ್ಮಕ್ಕೆ ಒಂದು ಫುಡ್ ಅಂತಲೇ ಹೇಳ್ಬೋದು. ಅಷ್ಟು ನ್ಯೂಟ್ರಿಯೆಂಟ್ಸಿಂದ ಕೂಡಿರುವಂಥ ಕ್ರೀಮ್ ಆಗಿದೆ. ನಿಮ್ಮ ಮುಖದ ಚರ್ಮದಲ್ಲಿರುವಂಥ ಸೆಲ್ಸ್ಗಳು ರಿಜ್ಯೂನೇಟ್ ಆಗುತ್ತೆ. ಇದರಿಂದ ಮುಖದಲ್ಲಿನ ಕಪ್ಪು ಕಲೆಗಳು ಬಂಗೆಲ್ಲ ಹೋಗ್ಬಿಟ್ಟು ಮುಖ ಬೆಳ್ಳಗಾಗತ್ತೆ, ಒಂದು ನ್ಯಾಚುರಲ್ ಆದಂಥ ಬಣ್ಣ ಬರುತ್ತೆ. ಅದರಲ್ಲೂ ಪಿಂಕ್ ಕಲರ್ ಆಗುತ್ತೆ ನಿಮ್ಮ ಮುಖ, ಅಷ್ಟು ಚೆನ್ನಾಗಿ ಕ್ಲೀನಾಗಿ ಕ್ಲಿಯರ್ ಆಗುತ್ತೆ. ಹೌದು ಫ್ರೆಂಡ್ಸ್, ತುಂಬ ಜನಕ್ಕೆ ಚಿಕ್ಕ ವಯಸ್ಸಿನಲ್ಲೇ ಮುಖ ಕಪ್ಪಾಗ್ತಾ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ಸನ್ ಟ್ಯಾನ್ ಆಗೋದು, ಇಲ್ಲ ಮನೇಲಿದ್ದರೂ ಕೂಡ ಒಂಥರ ಕಪ್ಪಾಗ್ಬಿಟ್ಟಿರ್ತಾರೆ. ಅಂಥವರಿಗೆ ಈ ಮನೆಮದ್ದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಹಾಗಾದರೆ ಬನ್ನಿ ಈ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು hello friends, welcome to Geetha Samsara Santhe. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಈ ಮನೆಮದ್ದು ಮಾಡಲಿಕ್ಕೆ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ಬೀಟ್ರೋಟ್. ಇಲ್ಲಿ ನಾನು ಬೀಟ್ರೋಟನ್ನು ನೀಟಾಗಿ ತೊಳೆದ್ಬಿಟ್ಟು ಅದರ ಸಿಪ್ಪೆಯನ್ನು ತೆಗೆದು ಇವಾಗ ನಾನು ಅದನ್ನು ತುರಿತಾ ಇದ್ದೀನಿ ನೋಡಿ. ನಮಗೆ ಬೀಟ್ರೋಟ್ ಜ್ಯೂಸ್ ಬೇಕು, ಹಾಗಾಗಿ ನೀವು ಬೇಕಾದರೆ ಡೈರೆಕ್ಟಾಗಿ ಇದನ್ನು ಪೀಸ್ ಮಾಡಿ ಮಿಕ್ಸಿಲಿ ಬೇಕಾದ್ರೆ ಹಾಕ್ಕೊಳ್ಬೋದು. ನಮ್ಮ ಸ್ಕಿನ್ನಲ್ಲಿರುವಂಥ ಎಲ್ಲ ಸಮಸ್ಯೆಗಳನ್ನು ಕಡಿಮೆ ಮಾಡಲಿಕ್ಕೆ ಬೀಟ್ರೂಟ್ ತುಂಬಾ ಒಳ್ಳೆಯದು. ಇದರಲ್ಲಿ ಒಳ್ಳೆಯ ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಇದೆ, ಅದರಲ್ಲೂ ವಿಟಮಿನ್ ಎ, ಬಿ ಮತ್ತು ಸಿ ಅಂಶ ಇದೆ. ನಮ್ಮ ಫೇಸನ್ನು ನರಿಶ್ ಮಾಡುತ್ತೆ, ಹೈಡ್ರೇಟ್ ಮಾಡುತ್ತೆ. ಇದರಿಂದ ನಮ್ಮ ಫೇಸು ತುಂಬಾ ಗ್ಲೋಯಿಂಗ್ ಆಗುತ್ತೆ. ಇವಾಗ ನಾವು ಬೀಟ್ರೋಟನ್ನು ತುರ್ಕೊಂಡಿದ್ದೀವಲ್ವ, ಇದನ್ನು ಸ್ವಲ್ಪ ನಾವು ಈ ರೀತಿ ಮಾಡಿ ಫಿಲ್ಟ್ರ್ ಮಾಡಿ ಜ್ಯೂಸ್ ತೆಗೆಯೋಣ. ಬೀಟ್ರೋಟ್ ಅಂತೂ ನಮ್ಮ ಸ್ಕಿನ್ನಿಗೆ ನರಿಶ್ಮೆಂಟ್ ಕೊಡೋದು ಒಂದೇ ಅಲ್ಲ, ನಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡಿದಾಗ ನಮ್ಮ ಸ್ಕಿನ್ನಲ್ಲಿ ಯಾವುದೇ ಕಪ್ಪು ಕಲೆಗಳಿದ್ರೂ ಕೂಡ, ಯಾವುದೇ ಇಂಪ್ಯೂರಿಟೀಸ್ ನಮ್ಮ ಸ್ಕಿನ್ನಲ್ಲಿದ್ದರೂ ಕೂಡ ಅದನ್ನೆಲ್ಲ ಇದು ಡಿಟಾಕ್ಸಿಫೈ ಮಾಡೋಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಮುಖ ಡಲ್ ಆಗಿದ್ದರೆ, ಒಂಥರ ಕಪ್ಪು ಮುಖ ಛಾಯೆ ಬಂದು ಬಂದಿದ್ದರೆ, ಸನ್ ಟ್ಯಾನ್ ಆಗಿದ್ರೂ ಕೂಡ ಈ ಬೀಟ್ರೂಟ್ ಜ್ಯೂಸನ್ನು ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನಿಗೆ ಅಂತಹ ಎಲ್ಲ ಪ್ರಾಬ್ಲಮ್ಸ್ ಆಗಿದ್ದರೆ ಅದೆಲ್ಲ ಹೋಗ್ಬಿಟ್ಟು ನಮ್ಮ ಸ್ಕಿನ್ ತುಂಬ ಲೈಟ್ ಆಗುತ್ತೆ, ಸ್ಕಿನ್ ಬೆಳ್ಳಗಾಗತ್ತೆ. ಇವಾಗ ನೋಡಿ, ಬೀಟ್ರೂಟ್ ಜ್ಯೂಸ್ ಚೆನ್ನಾಗಿ ಸಿಕ್ಕಿದೆ. ಇದಕ್ಕೆ ನಾವಿವಾಗ ಒಂದೆರಡು ಸ್ಪೂನ್ ಆಗುವಷ್ಟು ರೋಸ್ ವಾಟರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಂದು ವೇಳೆ ರೋಸ್ ವಾಟರ್ ಇಲ್ಲ ಅಂತ ಅಂದರೆ ಅಲೋವೆರಾ ಜೆಲ್ಲನ್ನು ಇದಕ್ಕೆ ಮಿಕ್ಸ್ ಮಾಡಿ. ಈ ರೋಸ್ ವಾಟರ್ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ನಮ್ಮ ಫೇಸನ್ನು ಹೈಡ್ರೇಟ್ ಮಾಡುತ್ತೆ, ನಮ್ಮ ಸ್ಕಿನ್ನಲ್ಲಿ ಮಾಯಿಶ್ಚರ್ ಹಾಗೆ ಇರಲು ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಮುಖದಲ್ಲಿ ತುಂಬಾ ರಿಂಕಲ್ಸ್ ಆಗ್ತಾಯಿದ್ರೆ, ಕಣ್ಣ ಹತ್ರ, ಹಣೆಯ ಮೇಲ್ಗಡೆ ರಿಂಕಲ್ಸ್ ಆಗ್ತಾಯಿದ್ರೆ, ನರಿಗೆಗಳು ಬೀಳ್ತಾಯಿದ್ರೆ ಅಂತಹ ಸಮಸ್ಯೆಯನ್ನು ಈ ರೋಸ್ ವಾಟರ್ ಅಪ್ಲೈ ಮಾಡೋದ್ರಿಂದ ಕಡಿಮೆ ಆಗುತ್ತೆ.
ಹಾಗಾಗಿ ನಾವಿಲ್ಲಿ ಬೀಟ್ರೂಟ್ ಜ್ಯೂಸ್ ಜೊತೆಗೆ ರೋಸ್ ವಾಟರ್ನು ತೊಗೊಂಡಿದ್ದೀವಿ. ಇವೆರಡೂ ಕಾಂಬಿನೇಷನ್ ಮಿಕ್ಸ್ ಆದಾಗ ನಮ್ಮ ಸ್ಕಿನ್ನಿಗೆ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ನಾವು ಒಂದು ಕ್ರೀಮ್ ಟೆಕ್ಸ್ಚರನ್ನು ಕೊಡಲಿಕ್ಕೆ ಒಂದು ಸ್ಪೂನ್ ಆಗುವಷ್ಟು ನಾವು ಕಾರ್ನ್ ಫ್ಲೋರನ್ನು ತಗೊಳ್ತಾ ಇದ್ದೀವಿ. ನೋಡಿ ನೋಡಿ ಕಾರ್ನ್ ಫ್ಲೋರ್ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ನೀವು ಈ ಕ್ರೀಮನ್ನು ತಯಾರಿ ಮಾಡ್ಕೊಳ್ಲಿಕ್ಕೆ ಈ ಕಾರ್ನ್ ಫ್ಲೋರನ್ನೇ ಯೂಸ್ ಮಾಡಬೇಕು. ಒಂದು ವೇಳೆ ಇಲ್ಲ ಅಂತ ಅಂದರೆ ಸದ್ಯದ ಮಟ್ಟಿಗೆ ನೀವು ಅಕ್ಕಿ ಹಿಟ್ಟನ್ನು, ನೈಸಾಗಿರುವ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಬಟ್ ಕಾರ್ನ್ ಫ್ಲೋರ್ ಇದೆಯಲ್ಲ, ಅದು ತುಂಬಾ ನೈಸಾಗಿರುತ್ತೆ. ನಮ್ಮ ಫೇಸಿಗೆ ನಾವು ಅಪ್ಲೈ ಮಾಡಿದಾಗ ಒಂದು ನೈಸಾದಂಥ ಒಂದು ಶೈನಿಂಗ್ ಲಿಕ್ವಿಡ್ ಥರ ಅದು ಕೆಲಸ ಮಾಡುತ್ತೆ. ಹಾಗಾಗಿ ನೋಡಿ, ನೀಟಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ನಾವು ಒಂದು ದಪ್ಪ ತಳ ಇರುವಂತಹ ಪಾತ್ರೆಗೆ ಹಾಕ್ಕೊಳ್ಬೇಕು. ನೋಡಿ, ಸ್ಟೌವನ್ನಂತೂ ತುಂಬಾ ಸಿಮ್ಮಲ್ಲಿ ಇಟ್ಕೊಳ್ಬೇಕು. ನೋಡಿ, ಒಂದು ವೇಳೆ ಸ್ವಲ್ಪ ಹೀಟ್ ಆಯಿತು ಅಂದರೆ ಸ್ಟೌವನ್ನು ಆಫ್ ಮಾಡಿಬಿಡಿ. ನಿಧಾನವಾಗಿ ನೀವು ಸ್ಟರ್ ಮಾಡಬೇಕು. ಇದನ್ನು ನೀವು ಮಿಕ್ಸ್ ಮಾಡೋದು ಈ ಥರ ನೋಡಿ, ಮಗ್ಚೋದನ್ನು ನಿಲ್ಲಿಸಬಾರ್ದು. ನೀಟಾಗಿ ನೀವು ಮಿಕ್ಸ್ ಮಾಡ್ತಾ ಇದ್ದರೆ ಅದು ಹಾಗೆ ಅಲ್ಲಿ ಗಟ್ಟಿಯಾಗತ್ತೆ. ಸ್ವಲ್ಪ ಫ್ಲೇಮ್ ಜಾಸ್ತಿ ಆದರೂ ಕೂಡ ತಳ ಹಿಡಿಯುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ನಿಧಾನವಾಗಿ ಈ ಕ್ರೀಮನ್ನು ತಯಾರಿ ಮಾಡ್ಕೊಳ್ಬೇಕು. ಇವಾಗ ನೋಡ್ತಿದ್ರಲ್ಲ, ಲೈಟಾಗಿ ಕ್ರೀಮ್ ತಯಾರಾಗ್ತಾ ಇದೆ. ಈ ಟೈಮಲ್ಲಿ ನಾವು ಸ್ಟವನ್ನು ಆಫ್ ಮಾಡಿಬಿಡೋಣ, ಯಾಕಂದರೆ ಅದೇ ಹೀಟಲ್ಲಿ ಇದು ಚೆನ್ನಾಗಿ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನೋಡಿ, ಇಷ್ಟು ನ್ಯಾಚುರಲ್ ಆಗಿರುವ ಕ್ರೀಮ್ ನಿಮಗೆ ಮಾರ್ಕೆಟಲ್ಲಿ ಸಿಗೋದೇ ಇಲ್ಲ. ಅದರಲ್ಲೂ ಅದರಲ್ಲೆಲ್ಲ ಪ್ರಿಸರ್ವೇಟಿವ್ ಆ್ಯಡ್ ಮಾಡಿರ್ತಾರೆ, ಅಷ್ಟೊಳ್ಳೆ ರಿಸಲ್ಟ್ ನಮಗೆ ಸಿಗೋದೇ ಇಲ್ಲ. ಈ ಮನೆಮದ್ದನ್ನು ಇವತ್ತು ಹೇಳುವಂಥ ಮನೇಲೇ ಮಾಡುವಂತಹ ಕ್ರೀಮನ್ನು ನೀವು ತಯಾರಿ ಮಾಡ್ಕೊಂಡು ಅಪ್ಲೈ ಮಾಡಿ ಮುಖಕ್ಕೆ ಎಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನು ಇದನ್ನು ಅಪ್ಲೈ ಮಾಡಿಕೊಂಡೆ ನಿಮ್ಗೆ ಹೇಳ್ತಾ ಇರೋದು. ನೋಡಿ ಫ್ರೆಂಡ್ಸ್, ಸ್ವಲ್ಪ ತಣ್ಣಗಾದ್ಮೇಲೆ ಇದು ಈ ಕನ್ಸಿಸ್ಟೆನ್ಸಿಲಿ ನಿಮಗೆ ಗೊತ್ತಾಗ್ತಾ ಇದೆ. ಇವಾಗ ಇದು ತಯಾರಾಯಿತು. ನಾವು ಇದನ್ನು ಡೈರೆಕ್ಟಾಗಿ ನಮ್ಮ ಫೇಸಿಗೆ ಅಪ್ಲೈ ಮಾಡ್ಕೊಳ್ಬೋದು. ಆದರೆ ಇದನ್ನು ಇನ್ನೂ ಎಫೆಕ್ಟಿವ್ ಆದಂಥ ಕ್ರೀಮ್ ತಯಾರಿ ಮಾಡಬೇಕು ಅಂದರೆ ಇದಕ್ಕೆ ಒಂದು ಸ್ಪೆಷಲ್ ಆದಂಥ ಆಯಿಲನ್ನು ಮಿಕ್ಸ್ ಮಾಡಬೇಕು.
ಆದರೆ
ಇದಂತೂ ನಮ್ಮ ಸ್ಕಿನ್ನಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ.
ಕೊಡುತ್ತೆ.
ಅದರಲ್ಲೂ ಆಯಿಲಿ ಸ್ಕಿನ್ ಅವರಿಗೆ ಹಲವಾರು ರೀತಿಯ ಸಮಸ್ಯೆ ಇರುತ್ತೆ, ಪಿಗ್ಮೆಂಟೇಷನ್ ಆಗ್ತಾ ಇರುತ್ತೆ, ಜೊತೆಗೆ ಪಿಂಪಲ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ಅಂಥವರಿಗೆ ಇದಕ್ಕೆ ಒಂದು ಒಳ್ಳೆಯ ಒಂದು ಆಯಿಲನ್ನು ಮಿಕ್ಸ್ ಮಾಡೋದು ಹೇಳ್ತೀನಿ ನೋಡಿ. ಇವಾಗ ಇದನ್ನು ಒಂದು ಕ್ಲೀನ್ ಆದಂಥ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ರೋಸ್ ಹಿಪ್ ಆಯಿಲನ್ನು ಸೇರಿಸ್ತಾ ಇದ್ದೀನಿ. ರೋಸ್ ಹಿಪ್ ಆಯಿಲ್ ಅಂತ ಅಂದರೆ ಒಂದು ವಿಶೇಷವಾದಂಥ ರೋಸನ್ನು ಬೆಳೆಸ್ತಾರೆ, ಅದರ ಕೆಳಗಡೆ ಪಾರ್ಟಿಂದ ಈ ಆಯಿಲನ್ನು ತಯಾರಿ ಮಾಡ್ತಾರೆ. ಈ ರೋಸ್ ಹಿಪ್ ಆಯಿಲಲ್ಲಿ ವಿಟಮಿನ್ ಸಿ ಅಂಶ ತುಂಬಾ ಇರುತ್ತೆ. ಈ ವಿಟಮಿನ್ ಸಿ ಅಂಶ ಆ್ಯಂಟಿ ಆಕ್ಸಿಡೆಂಟ್ ಆಗಿ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ. ನಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿಯಿಂದ ಡ್ಯಾಮೇಜ್ ಆಗಿದರೆ, ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಆಗಿದ್ರೂ ಕೂಡ ಅದನ್ನು ಸರಿಪಡಿಸಲಿಕ್ಕೆ, ಅದನ್ನು ರಿಪೇರಿ ಮಾಡಲಿಕ್ಕೆ ಈ ಆಯಿಲ್ ತುಂಬಾ ಒಳ್ಳೆಯದು.
ನಾನಿಲ್ಲಿ ಮಿನಿಮಮ್ ಒಂದು ಅರ್ಧ ಸ್ಪೂನ್ ಆಗುವಷ್ಟು, ಒಂದು ಇಪ್ಪತ್ತು ಡ್ರಾಪಷ್ಟು ನೋಡಿ ಈ ರೋಸ್ ಹಿಪ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ವೇಳೆ ರೋಸ್ ಹಿಪ್ ಆಯಿಲ್ ಇಲ್ಲ ಅಂತಂದರೆ ನೀವು ವಿಟಮಿನ್ ಇ ಆಯಿಲನ್ನು ಬೇಕಾದರೆ ಮಿಕ್ಸ್ ಮಾಡ್ಕೊಳ್ಬೋದು. ಇದಂತೂ ನಿಮಗೆ ಎಲ್ಲ ಮೆಡಿಕಲ್ ಶಾಪಲ್ಲೂ ಸಿಗುತ್ತೆ ವಿಟಮಿನ್ ಇ ಟ್ಯಾಬ್ಲೆಟ್ಸ್. ಅದನ್ನು ಬೇಕಾದರೆ ನೀವಿಲ್ಲಿ ಎರಡರಿಂದ ಮೂರು ಟ್ಯಾಬ್ಲೆಟ್ಸನ್ನು ತಂದು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಬಾದಾಮಿ ಆಯಿಲ್ ಇದ್ದರೂ ಆಲ್ಮಂಡ್ ಆಯಿಲನ್ನು ನೀವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ತುಂಬ ಸಲ ನಮ್ಮ ಸ್ಕಿನ್ ಡ್ಯಾಮೇಜ್ ಆಗಲಿಕ್ಕೆ ಸೂರ್ಯನ ಯು ವಿ ರೇಸೇ ಕಾರಣ ಆಗುತ್ತೆ. ನಮ್ಗೆ ಗೊತ್ತಾಗೋದಿಲ್ಲ. ಮುಖ ಕಪ್ಪಾಗೋದಕ್ಕೆ, ಪಿಗ್ಮೆಂಟೇಷನ್ ಆಗಲಿಕ್ಕೆ ಇದಕ್ಕೆಲ್ಲ ಅದೇ ಕಾರಣ ಆಗುತ್ತೆ. ಇಂಥ ಡ್ಯಾಮೇಜನ್ನು ರಿಪೇರಿ ಮಾಡಲಿಕ್ಕೆ ಈ ಆಯಿಲ್ ತುಂಬಾ ಒಳ್ಳೆಯದು.
ಅದಕ್ಕೂ.
ಹಾಗಾಗಿ ನಾವು ಹೊರಗಡೆ ಹೋಗಬೇಕು ಅಂತ ಅಂದರೆ ಯಾವಾಗಲೂ ಸನ್ಸ್ಕ್ರೀನ್ ಲೋಷನನ್ನು ಅಪ್ಲೈ ಮಾಡಲೇಬೇಕು. ಇಲ್ಲಾಂದರೆ ನಿಮಗೆ ಖಂಡಿತವಾಗಿಯೂ ನಿಮ್ಮ ಸ್ಕಿನ್ನನ್ನು ಇದು ಡ್ಯಾಮೇಜ್ ಮಾಡುತ್ತೆ. ನೀವು ಹೊರಗಡೆ ಹೋಗಬೇಕು ಅಂದರೆ ಸಾಧ್ಯವಾದಷ್ಟು ಅಟ್ಲೀಸ್ಟ್ ಛತ್ರಿನಾರು ತೊಗೊಂಡು ಹೋಗಿ. ಬಿಸಿಲಿಲ್ಲ ಅಂದ್ರೂ ಇರುವಂಥ ಬಿಸಿಲೇ ಸಾಕಾಗತ್ತೆ ನಮ್ಮ ಸ್ಕಿನ್ನನ್ನು ಡ್ಯಾಮೇಜ್ ಮಾಡಲಿಕ್ಕೆ. ಅದರಲ್ಲೂ ಒಂದು ಇಪ್ಪತ್ತೈದು ವರ್ಷದ ಮೇಲೆ ಬೇಗ ಸ್ಕಿನ್ ಡ್ಯಾಮೇಜ್ ಆಗುತ್ತೆ. ಹೀಗೆ ಸನ್ನಿನ ಯು ವಿ ರೇಸಿಂದ ಯಾವುದೇ ರೀತಿಯಿಂದ ಸನ್ ಟ್ಯಾನ್ ಆಗಿದ್ರೂ ಕೂಡ, ಇಲ್ಲ ಪಿಗ್ಮೆಂಟೇಷನ್ ಆಗಿದ್ರೂ ಕೂಡ, ಕ ಮುಖದಲ್ಲಿ ಕಪ್ಪು ಕಲೆಗಳು, ಕಪ್ಪು ಚುಕ್ಕಿಯಾಗಿದ್ದರೆ, ರಿಂಕಲ್ಸ್ ಆಗ್ತಾಯಿದ್ರು ಕೂಡ ಈ ಮನೆ ಮದ್ದನ್ನು ಅಪ್ಲೈ ಮಾಡಿ ರಾತ್ರಿ ನೀವು ಅಪ್ಲೈ ಮಾಡಿದ್ರೆ ಸಾಕು. ಡೈಲಿ ರಾತ್ರಿ ಮಲಗೋದಕ್ಕಿಂತ ಮೊದಲು ಫೇಸನ್ನು ನೀಟಾಗಿ ವಾಶ್ ಮಾಡಿ ಈ ಕ್ರೀಮನ್ನು ನೀವು ನೈಟ್ ಕ್ರೀಮ್ ಥರ ಅಪ್ಲೈ ಮಾಡಬೇಕು. ಎಷ್ಟು ನಿಮ್ಮ ಸ್ಕಿನ್ನಲ್ಲಿ ವ್ಯತ್ಯಾಸ ಗೊತ್ತಾಗತ್ತೆ ಗೊತ್ತಾ? ನೋಡಿ, ಈ ಕ್ರೀಮನ್ನು ನೀವು ತಯಾರಿ ಮಾಡಿದ ಮೇಲೆ ಇದಕ್ಕೆ ನೀವು ಒಂದು ಏರ್ ಟೈಟ್ ಬಾಟ್ಲಲ್ಲಿ ಹಾಕಿಟ್ಕೊಳ್ಳಿ. ಬಟ್ ಇದು ಹೊರಗಡೆ ಒಂದು ಎರಡು ದಿವಸ ಅಷ್ಟೇ ಇಡೋಕ್ಕೆ ಬರುತ್ತೆ, ಯಾಕಂದರೆ ನಾವು ಯಾವುದೇ ರೀತಿಯ ಪ್ರಿಸರ್ವೇಟಿವ್ನ ಆ್ಯಡ್ ಮಾಡಿಲ್ಲ. ಇದನ್ನು ನೀವು ಫ್ರಿಜ್ಜಲ್ಲೇ ಇಟ್ಕೊಳ್ಬೇಕು. ನೋಡಿ, ಎಷ್ಟು ಸೂಪರಾಗಿರುವಂಥ ಒಂದು ಒಳ್ಳೆ ಕ್ರೀಮ್ ರೆಡಿ ಆಯಿತು ಅಂತೇಳಿ. ಮುಖದಲ್ಲಿರುವ ಎಲ್ಲ ಸಮಸ್ಯೆಗೂ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಎಲ್ಲ ಟೈಪ್ ಸ್ಕಿನ್ ಇರೋರು ಇದನ್ನು ಅಪ್ಲೈ ಮಾಡ್ಬೋದು. Oily skin, normal skin, dry skin ಇರೋರಿಗೂ ಇದು ತುಂಬಾ ಒಳ್ಳೆಯದು. ನೋಡಿ, ಇದನ್ನು ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು ಫೇಸನ್ನು ನೀಟಾಗಿ ವಾಶ್ ಮಾಡಿ ನೀಟಾಗಿ ಇದನ್ನು ಅಪ್ಲೈ ಮಾಡ್ಕೊಂಡು ಮಲ್ಕೊಬಿಡಿ. ಯಾವುದೇ ರೀತಿಯ ನೈಟ್ ಕ್ರೀಮ್ ನಿಮಗೆ ಅಗತ್ಯನೇ ಬೀಳೋದಿಲ್ಲ. ಯಾವುದೇ ರೀತಿಯ ಮಾಯ್ಶ್ಚರೈಸಿಂಗ್ ಕ್ರೀಮ್ಗಳು ಬೇಡ. ಇದೊಂದು ತಯಾರಿ ಮಾಡಿಟ್ಕೊಂಡ್ರೆ, ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ನೀವು ತಯಾರಿ ಮಾಡಿಟ್ಕೊಂಡ್ರೆ ರಾತ್ರಿ ಮಲಗುವಾಗ ಮಕ್ಕಳಿಗೆ ಕೂಡ ನೀವು ಇದನ್ನು ಅಪ್ಲೈ ಮಾಡ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ, ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಇದು ನಮ್ಮ ಸ್ಕಿನ್ನಿಗೆ ಬೇಕಾದಂಥ ನ್ಯೂಟ್ರಿಯೆಂಟ್ಸನ್ನು ಒದಗಿಸುತ್ತೆ. ಹಾಗಾಗಿ ಮುಖದಲ್ಲಿ ಯಾವುದೇ ರೀತಿಯ ಪಿಗ್ಮೆಂಟೇಷನ್ ಆಗದ ಹಾಗೆ, ಪಿಂಪಲ್ ಮಾರ್ಕ್ಸ್ ಆಗದ ಹಾಗೆ, ಮುಖದಲ್ಲಿ ಯಾವುದೇ ರೀತಿಯ ರಿಂಕಲ್ಸ್ ಬೀಳೋದಿಲ್ಲ. ಇದನ್ನು ಅಪ್ಲೈ ಮಾಡ್ತಾ ಬಂದರೆ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಡೈಲಿ ರಾತ್ರಿ ಅಪ್ಲೈ ಮಾಡ್ತಾ ಬಂದರೆ ಮುಖ ಬೆಳ್ಳಗಾಗತ್ತೆ, ಮುಖ ಒಂದು ಪಿಂಕ್ ಕಲರ್ ಮುಖಕ್ಕೆ ಬರುತ್ತೆ. ಅಷ್ಟು ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡುತ್ತೆ. ಮುಖದಲ್ಲಿ ಯಾವುದೇ ರೀತಿಯ ಡೆಡ್ ಸೆಲ್ಸ್ ಇದ್ದರೂ ಅದನ್ನೆಲ್ಲ ರಿಮೂವ್ ಮಾಡಿ ಒಂದು ನ್ಯೂ ಸೆಲ್ಸ್ ರೆಜ್ಯುನೇಟ್ ಆಗಲಿಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು.